ಸೇಳಿ ತರಕಾರಿ ಮಾರಕ್ ಹೋಗ್ಯವಳೆ ಇವತ್ತು ಓಟ್ ಹೊತ್ಕೊಂಬಂದು. ಇವತ್ತೂ ಲಾಸೇನೆ, ಅವಳಿಗಂತೂ ಲಾಭ ಆಗಲ್ಲ. ಅಲ್ಲ, ಅವಳಿಗೇನಿದ್ರು ಆಗ್ ಬರೋದು ಕೆಲಸ, ಕಳ್ತನದ ಕೆಲಸ ಒಂದೇನೆ. ಈ ತರಕಾರಿ ವ್ಯಾಪಾರ ಎಲ್ಲ ಅವಳಿಗೆ ಸರಿಯಾಗಲ್ಲ. <laughs> ನಾನು ಹೇಳಿದೆ ಕೇಳಲ್ಲ ಅವಳು, ಮಾಡ್ಕೆಂಬ್ಲಿ. ಹೆಂಗೋ ಸದ್ಯ ಇವಾಗ ಬೇದಿಗಿದಿ ಆಗ್ತಾ ಇಲ್ಲ. ಆ ತಂಗಳು ಬೋಂಡ ತಿಂದಿಕ್ಕೆ ಬ್ಯಾಡ 2 ದಿವಸ. ಅಯ್ಯಪ್ಪ, ಹೆಂಗೋ ಅಂದಮೇಲೆ ಆ ಹೋಟ್ಲಾಗ ತಂಗಳು ಬೋಂಡ ತಿನ್ನೋದು ಬೇಡಪ್ಪ, ಬಿಸಿ ಬಿಸಿ ಕೊಡ್ರಿ, ಇಲ್ಲಾಂದ್ರೆ ಬೇಡ ಅಂತ ಹೇಳ್ಬತ್ತೀನಿ. ಹೌದು, ರಾಣಿಯಲ್ಲಿ ನಮ್ಮ ಮನೆ ಕಡೆಗೆ ಬಂದೇ ಇಲ್ಲ. ಹಾ, ಅಲ್ಲ, ನನಗೆ ಹುಷಾರಿಲ್ಲ ಅಂತನ ಅವಳಿಗೆ ಗೊತ್ತಿಲ್ವಾ? ಬರ್ಬೇಕಾಗಿತ್ತಲ್ಲ, ನೋಡ್ಕೊಂಡು ಮಾತಾಡ್ಸ್ಕೊಂಡಾದ್ರೂ ಹೋಗೋಣ ಅಂತನ. ಎಷ್ಟು ದಿನ ಆಯ್ತು ಅವತ್ತು ಅವಳು ಗಂಡನ ಮನೆಗೆ ಬಂದ ಆಗಿಂದನ ನನಗೆ ಸಿಕ್ಕೇ ಇಲ್ಲ ನೋಡು. ಹಾ, ಅಲ್ಲ, ನಾನು ಎಷ್ಟು ಸಹಾಯ ಮಾಡಿದ್ದೀನಿ, ಅವಳೆಲ್ಲ ಮರ್ತ್ಬಿಟ್ಲಾ? ಛೇ, ಹಂಗೆಲ್ಲ ಏನೂ ಇಲ್ಲ. ಏನೋ ಒಂದೆರಡು ದಿವಸ ಎಲ್ಗೂ ಹೋಗೋದ್ ಬೇಡ, ಗಂಡ ಅತ್ತೆಗೆ ಒಂದಿಟ್ಟು ನಂಬಿಕೆ ಬರೋ ಥರ ಇರಾನ ಅಂತನ ಮನೆಗೆ ಕೆಲಸ ಮಾಡ್ಕೊಂಡ ಇದ್ದಾಳೆ ಅನ್ಸುತ್ತೆ. ಇರ್ಲಿ ಇರ್ಲಿ. ಎಲ್ಲಾದ್ರೂ ಸಿಕ್ತಾಗ ಮಾತಾಡ್ಸೋಣ. ಓ, ರಾಣಿ ಬಂದ್ಲು. ರಾಣಿ, ರಾಣಿ, ಏನೇ ರಾಣಿ, ಇಷ್ಟು ದಿನದ ಮೇಲೆ ದರ್ಶನ ಕೊಡ್ತಾ ಇದ್ಯಾ? ಏನ್ ಸಮಾಚಾರ, ಚೆನ್ನಾಗಿದೀಯಾ? ಅಂತೂ ಇಂತೂ ಹೆಂಗೋ ನೀನು ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದಲ್ಲ, ಸದ್ಯ ಅಷ್ಟೇ ಸಾಕು. ನಮ್ಮ ಮನೆ ಕಡೆಗೆ ಬರ್ದಿದ್ದು ಚಿಂತೆ ಇಲ್ಲ, ಯಾವಾಗಾದ್ರೂ ಸಿಕ್ತಾಗ ಮಾತಾಡ್ಸಿದ್ರೆ ಅಷ್ಟೇ ಸಾಕು. ಚೆನ್ನಾಗಿದ್ಯಾ? ಈಗ ಹೆಂಗ್ ನೋಡ್ಕೊಂತ ಇದ್ದಾನೆ ನಿನ್ ಗಂಡ, ನಿಮ್ಮ ಅತ್ತೆ ಎಲ್ರು? ಹಾ, ಯಾರ್ ನೀನು? ನನ್ನ ಯಾಕೆ ಮಾತಾಡಿಸ್ತಾ ಇದ್ಯಾ? ಸುಮ್ಮನೆ ಹೋಗಕ್ಕಾಗಲ್ವಾ? ಹಾ, ನಾನು ಯಾರ? ಇದೇನೇ ರಾಣಿ ಹಿಂಗ್ ಕೇಳ್ತಾ ಇದ್ಯಾ? ನಾನ್ ಕಣೆ ಶಿಲ್ಪ. ಅಲ್ಲ, ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ಯಾರು ಅಂತನ? ನಾನು ಯಾರು ಅಂತ ನಿನಗೆ ಗೊತ್ತಿಲ್ವಾ? ಹಾ, ಗೊತ್ತು, ನೀನು ಶಿಲ್ಪ ಅನ್ನೋದು ಗೊತ್ತು. ಹಾ, ನನ್ನ ಸಂಸಾರನ ಹಾಳು ಮಾಡೋಳು ಅಂತಾನು ಗೊತ್ತು. ಹಾ, ನನ್ನ ಗಂಡಗೂ ನಮ್ಮ ಅತ್ತೆಗೂ ಇಷ್ಟ ಇಲ್ದಿರೋ ಕೆಲಸನ ನಾನು ಯಾವತ್ತೂ ಮಾಡಲ್ಲ ಇನ್ಮೇಲೆ. ಹಾ, ಅದಕ್ಕೆ ನಿನ್ನ ಮಾತಾಡ್ಸ್ಬೇಡ, ನಿನ್ ಜೊತೆ ಸೇರ್ಬೇಡ ಅಂತನ ಹೇಳಿದಾರೆ ನನ್ನ ಗಂಡನು ನಮ್ಮ ಅತ್ತೆನು. ಅದಕ್ಕೆ ನಿನ್ನ ಮಾತಾಡ್ಸಲ್ಲ ಇನ್ಮೇಲೆ. ನೀನ್ ಯಾರು, ನಾನು ಯಾರು, ನನಗೂ ನಿನ್ಗೂನು ಗುರ್ತು ಪರಿಚಯ ಇಲ್ದೇ ಇರೋ ತರ ಇರೋದೇ ಒಳ್ಳೇದು. ಹಾ, ನಾನು ಮಾತಾಡ್ಸಕ್ ಬರ್ಬೇಡ ಇನ್ಮೇಲೆ. ಸುಮ್ಮನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗ್ತಾ ಇರು. ಹಾ, ನಾನ್ ಯಾರು, ನೀನ್ ಯಾರು, ಏನು ಹೇಳ್ತಾ ಇದೀಯ ರಾಣಿ? ಏನಾಗಿದೆ ನಿನ್ಗೆ ಇವತ್ತು? ಹಾ, ಯಾಕೆ ಹಿಂಗ್ ಮಾತಾಡ್ತಾ ಇದೀಯ? ಅಲ್ಲ, ನಾನೇನಾದ್ರೂ ಕೆಟ್ಟದ್ ಬಯಸಿದ್ನಾ? ನಿನ್ ಸಂಸಾರ ಉಳಿಸಿದೀನಿ ನಾನು, ಅಂತದಾಗೆ ನನ್ನೇ ನೀನ್ ಮಾತಾಡ್ಸ್ಬೇಡ, ನೀನ್ ಯಾರೋ ನಾನ್ ಯಾರೋ ಅಂತ ಹೇಳ್ತಾ ಇದೀಯ. ಏನಾಗೈತೆ ರಾಣಿ? ಹಾ, ಅಯ್ಯೋ, ಅಲ್ಲ, ನೀನ್ ಇಲ್ಲಿಗೆ ಬಂದ್ರೆ ನನಗೂನು ಕಷ್ಟ ಸುಖ ಹಂಚ್ಕೊಳಕ್ ಒಬ್ರು ಇದ್ದಂಗೆ ಆಗುತ್ತೆ ಅಂತನ ನಾನು ಇಲ್ಲಿ ಸಂಪಿಗೆ ವಿಷಯ ಎಲ್ಲ ಕಾಗದ ಬರ್ದು ಎಲ್ಲ ನಾನೇ ತಿಳಿಸಿದೀನಿ. ಅಂತದ್ರಾಗೆ ನನ್ನೇ ಮಾತಾಡ್ಸ್ಬೇಡ ಅಂತ ಹೇಳ್ತಾ ಇದ್ದೀನಿ ರಾಣಿ. ಏನಾಗೈತೆ ನಿನ್ಗೆ? ಹಾ, ನನಗೇನು ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಹಾ, ಆಗಿರೋದೆಲ್ಲನ ನಿನಗೆ. ಹಾ, ನಿನ್ನಂತ ಮನೆಯಾಳಿ ಜೊತೆ ಇದ್ರೆ ನಾವು ಕೆಟ್ಟೋಗ್ತೀವಿ, ಹಾಳಾಗ್ ಹೋಗ್ತೀವಿ. ಹಾ, ನೀನ್ ಇನ್ಮೇಲೆ ನಾನು ಮಾತಾಡ್ಸ್ಬೇಡ ಅಂದ್ರೆ ಮಾತಾಡ್ಸ್ಬೇಡ ಅಷ್ಟೇನೆ. ಹಾ, ಏನು, ನಾನು ಮನೆಯಾಳಿನ? ನಿನ್ ಮನೆ ಏನೇ ಹಾಳು ಮಾಡಿದೀನಿ? ನಿನ್ ಮನೆಯಿಂದನ ಹಾಳಾಗೋಗದ್ನ ಉಳಿಸಿದೀನಿ ನಾನು. ಅಂತದ್ರಾಗೆ ನನ್ನೇ ಮನೆಯಾಳಿ ಅಂತ ಹೇಳ್ತಾ ಇದ್ದೀನಿ ರಾಣಿ. ಹಾ, ಅಲ್ಲ, ಇದು ನಿನಗೆ ಸರಿ ಅನ್ಸುತ್ತೇನೆ ರಾಣಿ? ಯಾಕೆ ಇಷ್ಟೊಂದು ಬದಲಾಗಿದ್ಯಾ ನೀನು? ಈ ತರ ಮಾತಾಡ್ತೀಯ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ, ಅವತ್ತಿಂದ ನೀನು ಸಿಕ್ಕಿರ್ಲಿಲ್ವಲ್ಲ, ಏನೋ ನಿನ್ ಗಂಡ ನಿಮ್ಮ ಅತ್ತೆನೋ ಏನೋ ಬೈತಾರೆ ಅಂತ ನನ್ನ ಮಾತಾಡ್ಸಕ್ ಬರ್ದಂಗ್ ಸುಮ್ಮನಾಗಿದ್ಯಾ ಅನ್ಕೊಂಡಿದ್ದೆ. ಆದ್ರೆ ನೀನ್ ಈ ತರ ಬದಲಾಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಹಾ, ಏನೇ ರಾಣಿ, ಇಷ್ಟು ಬೇಗ ನನ್ನ ಸಹಾಯ ಎಲ್ಲ ಮರ್ತು ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ನಿನ್ಗೊಂದ್ ಸ್ವಲ್ಪನೂ ಕೃತಜ್ಞತೆನೇ ಇಲ್ಲ ಬಿಡಮ್ಮ. ಹಾ, ಓಹೋ, ಏನ್ ನೀನು ದೊಡ್ಡದಾಗ್ ನನ್ಗೇನ್ ಸಹಾಯ ಮಾಡಿದ್ಯಾ, ಏನ್ ಸಹಾಯ ಮಾಡಿದ್ಯಾ ಅಂತನ? ಸುಮ್ಮನೆ ಹೋಗ್ತಾ ಇರು. ಹಾ, ನೀನ್ ನನ್ ಮಾತಾಡ್ಸ್ಬೇಡ, ಹೋಗು. ನಾನೇನು ಸಹಾಯ ಮಾಡಿಲ್ವಾ? ಏನೇ ರಾಣಿ ಹಿಂಗಂತ ಇದ್ಯಾ? ನಾನೇನಾದ್ರೂ ಪತ್ರ ಬರಲಿಲ್ಲ ಅಂತಂದ್ರೆ ನೀನು ಎಷ್ಟು ಕಷ್ಟ ಅನುಭವಿಸ್ಬೇಕಾಗಿತ್ತು ಗೊತ್ತೇ? ನಾನಿವಾಗ ಅನುಭವಿಸ್ತಾ ಇದ್ದೀನಲ್ಲ, ಅದಕ್ಕಿಂತ ಕೆಟ್ಟದಾಗದು ನಿನ್ ಜೀವನ. ಹಾ, ಆ ರಮೇಶ ಆ ಸಂಪಿಗೆ ಇಷ್ಟೊತ್ತಿಗೆ ಮದ್ವೆ ಆಗಿ ಸಂಸಾರನು ನಡೆಸಿ ಇಷ್ಟೊತ್ತಿಗೆ ಅವಳನ್ನ ಬಸ್ರಿ ಮಾಡಿರೋನು ನಿನ್ ಗಂಡ. ಹಾ, ಏಯ್, ನನ್ನ ಗಂಡನ ಬಗ್ಗೆ ಇನ್ನೊಂದು ಮಾತಾಡಿರೋನು ನಾನ್ ಸುಮ್ನಿರಲ್ಲ ನೋಡು. ನನ್ನ ಗಂಡ ಏನು ಅಂತವ್ರಲ್ಲ ಕಣಿ. ಹಾ, ಸಂಪಿಗೆನೂ ಅಂತವಳಲ್ಲ. ನೀನೇ ಇಲ್ದೇ ಇರೋದೆಲ್ಲ ತಪ್ಪು ಕಲ್ಪನೆ ಮಾಡ್ಕೊಂಡು ಅದು ಇದು ಹೇಳಿ, ಹಾ, ಸುಮ್ನೆ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡು ಪತ್ರ ಬರ್ದಿದ್ಯಾ. ನನ್ನ ಗಂಡ ಎಷ್ಟು ಒಳ್ಳೆಯವರು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನನ್ನ ಬಿಟ್ರೆ ಇನ್ನು ಬೇರೆ ಯಾರನ್ನೂ ಕಣ್ಣೆತ್ತನು ನೋಡಲ್ಲ. ಏನೋ ಮಾವನ್ ಮಗಳು ಅಂತ ಹೇಳಿ ಒಂದ್ ಸ್ವಲ್ಪ ಸಲಿಗೆಯಿಂದ ನನ್ನ ಜೊತೆ ಓಡಾಡಿದ ತಕ್ಷಣ ನೀನು ಕೆಟ್ಟದಾಗಿ ತಿಳ್ಕೊಂಡ್ಬಿಡದ? ಹಾ, ನನ್ನ ಗಂಡನ ಬಗ್ಗೆ ಏನ್ ಅನ್ಕೊಂಡಿದ್ಯಾ ನೀನು? ಹಾ, ಸುಮ್ನೆ ಇಲ್ದೇ ಇರೋದೆಲ್ಲ ನಾ ಹೇಳಕ್ ಬರ್ಬೇಡ. ನನಗೆ ಗೊತ್ತೈತಿ ನನ್ ಗಂಡ ಎಂತವನು ಅಂತನ. ಹಾ, ಓಹೋ, ಗಂಡ ಹೆಂಡತಿ ಮಧ್ಯೆ ಜಗಳ ತಂದಿಕ್ಕೊಬ್ಳು ನೀನು. ಚೆನ್ನಾಗಿರೋ ಗಂಡ ಹೆಂಡತಿ ಅನ್ಕೊಂಡ್ರೆ ನಿನಗೆ ಆಗಲ್ಲ. ಅದಕ್ಕೆ ಈ ತರ ಎಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಬತ್ತಿ ಕಣೆ. ನನ್ ಗಂಡನ ಬಗ್ಗೆ ನನಗೆ ಗೊತ್ತಿಲ್ವಾ? ನಾವು ಲವ್ ಮಾಡಿ ಮದ್ವೆ ಆಗಿರೋದು. ಹಾ, ನಿನ್ನಂಗೇನು ಇದಾಗಿಲ್ಲ ನಾವು. ಆ, ನಿನ್ ಗಂಡ ಅಂತವನಲ್ವಾ? ಏನೇ ರಾಣಿ ಹಿಂಗ್ ಹೇಳ್ತಾ ಇದ್ಯಾ? ನೀನೇ ಹೇಳ್ತಿದ್ದೆ ಆ ಸಂಪಿಗೆ ಅಂದ್ರೆ ಜಲ್ ಸುರಿಸ್ತಾನ ನನ್ನ ಗಂಡ, ಹಂಗೆ ಹಿಂಗೆ ಅಂತಾನ. ಈಗ ನೋಡಿದ್ರೆ ಎಲ್ಲ ಉಲ್ಟಂ ಪಲ್ಟಂ ಮಾತಾಡ್ತಾ ಇದ್ಯಾ. ಯಾಕೆ ರಾಣಿ, ನನ್ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು? ನಾನು ಏನೇ ಮಾಡ್ದೆ ಅಂತದ್ದ? ಹಾ, ನಾನು ನೀನು ಎಷ್ಟು ಕ್ಲೋಸ್ ಆಗಿದ್ವಿ, ಜೊತೆಗೆ ಕಷ್ಟ ಸುಖ ಹಂಚ್ಕೊಂಡು. ನನಗೂ ನೀನ್ ಸಹಾಯ ಮಾಡಿದ್ದೆ, ನಿನಗೂ ನಾನು ಸಹಾಯ ಮಾಡಿದ್ದೀನಿ. ಅಂತದ್ರಾಗೆ ಇವತ್ತು ನೋಡಿದ್ರೆ ಈ ತರ ಎಲ್ಲ ಮಾತಾಡ್ತಾ ಇದೆಯಲ್ಲ ರಾಣಿ, ಏನಾಗಿದೆ ನಿನ್ಗೆ? ಹಾ, ಚೆನ್ನಾಗಿದ್ಯಾ ತಾನೇ? ನನಗೇನಾಗೈತೆ, ನಾನ್ ಚೆನ್ನಾಗೇ ಇದ್ದೀನಿ. ಏನ್ ನನಗೇನೇನು ಹುಚ್ಕಿಚ್ಚ ಹಿಡ್ದೈತೆ ಅನ್ಕೊಂಡಿದ್ಯಾ? ಹಾ, ನಾನು ಈಗ ಚೆನ್ನಾಗಾಗಿದ್ದೀನಿ. ಇಷ್ಟ ದಿನ ನಿನ್ ಜೊತೆ ಸೇರಿ ಸೇರಿ ಕೆಟ್ಟೋಗಿದ್ದೆ. ಹಾ, ಇವಾಗ ನನಗೆ ಬುದ್ಧಿ ಬಂದೈತಿ. ನನ್ನ ಗಂಡನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತೈತಿ. ಇನ್ನೊಬ್ರು ಏನು ಹೇಳೋದ್ ಬೇಕಾಗಿಲ್ಲ. ನನ್ನ ಗಂಡ ಎಂತವನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗೈತೆ. ನಾನು ಅವ್ರ ಹೆಂಡತಿ, ಅವ್ರ ಹೆಂಡತಿಯಾಗಿ ನನಗೆ ಗೊತ್ತಿರೋವಷ್ಟು ನಿನ್ಗೇನೆ ಗೊತ್ತು? ಹಾ, ಅವ್ರ ಎಂತವ್ರು ಅಂತ ನನ್ಗಿಂತ ನಿನಗೆ ಗೊತ್ತಾ? ನೀನು ನನ್ನ ಗಂಡನ ಹಂಗೆ ಹಿಂಗೆ ಅಂತ ಹೇಳಿ ಕೆಟ್ಟದಾಗ ಮಾತಾಡ್ತೀಯೇನೆ? ಹಾ, ಸಂಪಿಗೆನು ಏನು ಅಂತವಳಲ್ಲ, ಅವಳು ಒಳ್ಳೆಯವಳೇನೆ. ಹಾ.
ಇದೇನಪ್ಪ ಇದು? ಇದು ನಿಜವಾಗ್ಲೂ ರಾಣಿನಾ? ಇದ್ಯಾಕಪ್ಪ? ಅಲ್ಲ, ಮತ್ತೆ ಗಂಡನ ಮನೆಗೆ ಬಂದು ಸೇರ್ಕೊಂಡಾಗಿಂದನ ಯಾಕೆ ಹಿಂಗೆ ಆಗ್ತಾ ಆಡ್ತಾ ಇದ್ದಾಳೆ? ಅವತ್ತು ನೋಡಿದ್ ಗನ್ವಾದಂಗೆ ನೀನಿಲ್ಲ ಅಂದ್ರೆ ನನ್ನ ಸಂಸಾರನೇ ಉಳಿತಿರ್ಲಿಲ್ಲ ಅಂತ ಹೇಳಿದ್ಲು. ಇವತ್ತು ನೋಡಿದ್ರೆ ಎಲ್ಲ ಉಲ್ಟಂ ಪಲ್ಟ ಮಾತಾಡ್ತಾ ಇದ್ದಾಳೆ. ಏನಾಗಿತ್ತಪ್ಪ ಇವಳಿಗೆ? ಏನು ಹುಚ್ಚಿಕಿಚ್ಚಿಡ್ದೈತಾ? ಹಾ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ? ನಾನು ಅಂದ್ರೆ ಎಷ್ಟು ಇಷ್ಟಪಡೋಳು, ಶಿಲ್ಪ ಶಿಲ್ಪ ಅಂತನ ಮಾತಾಡ್ಸಕ್ ಬರೋಳು. ನನಗೆ ಕೆಲಸ ಎಲ್ಲ ಕೊಡ್ಸಿದ್ಲು ಅವಳು ತಮ್ಲಿರ್ ಮನೆಗೆ ಮನೆ ಕೆಲಸನ. ಇವತ್ತು ನೋಡಿದ್ರೆ ಯಾಕೋ ಈ ಥರ ಮಾತಾಡ್ತಾ ಇದ್ದಾಳೆ. ಯಾಕೋ ನನಗೆ ಇವಳಿಗೆ ಏನಾಗೈತೋ ಏನೋ ಅನ್ನಿಸ್ತೈತೆ. ಏನಾದ್ರು ದೆವ್ವ ಗಿವ್ವ ಹಿಡ್ಕಂತ? ಏಯ್, ನನಗೆ ಯಾಕೆ ಹುಚ್ಚಿಡಿತೆ? ನನಗೆ ಯಾಕೆ ದೆವ್ವ ಹಿಡಿತೆ? ನಿನಗೆ ದೆವ್ವ ಹಿಡ್ದಿರೋದು. ಹಾ, ಹಿಡ್ದಿರೋ ದೆವ್ವನ ಹೋಗು ಅಲ್ಲೆಲ್ಲಾದ್ರೂ ಮಂತ್ರವಾದಿ ತಕ್ಕ ಹೋಗಿ ಬಿಡಿಸ್ಕೊಂಬರಗು. ಅವಾಗಾದ್ರೂ ನೀನು ನೆಟ್ಟಗಾಗ್ತೀಯೇನೋ ನೋಡೋಣ. ನನಗೆ ಹುಚ್ಚಿಡ್ದೈತಂತೆ, ನಿನಗೆ ಹುಚ್ಚಿಡ್ದಿರೋದು. ಆಯ್ತಮ್ಮ ತಾಯಿ, ಆಯ್ತು, ಹೋಗು. ಹಾ, ನಿನಗೆ ಸಹಾಯ ಮಾಡಿದ್ಕೂ ಸಾರ್ಥಕ ಆಯ್ತು. ಹಾ, ನಾನು ನಿನಗೆ ಒಳ್ಳೇದಾಗ್ಲಿ ಅಂತ ನಾನು ನಿಮ್ಮ ಊರು ಹುಡಿಕೊಂಡು ನಿಮ್ಮ ಮನೆಗನ ಬಂದಿದ್ದೆ. ಹಾ, ಇಲ್ಲಿರೋ ವಿಷಯನೆಲ್ಲನ ಪತ್ರದಾಗ ಬರ್ದು ಹೇಳಿದ್ದೆ. ಆದ್ರೂ ನಿನ್ಗೊಂದು ಸ್ವಲ್ಪನೂ ನಾ ಕೃತಜ್ಞತೆ ಅನ್ನೋದಿಲ್ಲ. ನನ್ನ ಸಹಾಯ ನೀನು ಮರ್ತಿದ್ಯಾ. ಆಯ್ತು ಬಿಡು, ಹೋಗು ಹೋಗು. ಹಾ, ಒಂದಲ್ಲ ಒಂದ್ ದಿವಸ ನನ್ನ ಹುಡಿಕೊಂಡು ಬಂದೇ ಬತ್ತೀಯ ನೀನು. ಹಾ, ಇವತ್ತು ಹಿಂಗೆ ಮಾತಾಡ್ತಾ ಇದ್ಯಾ? ಹೋಗಮ್ಮ. ನಾನು ಯಾಕಾದ್ರೂ ನಿನಗೆ ಪತ್ರ ಬರ್ದ್ನೋ? ಬರಿದಂಗೆ ಸುಮ್ಮನಿರ್ಬೇಕಾಗಿತ್ತು. ನಿನಗೆ ಗೊತ್ತಾಗದು, ನಿನ್ ಗಂಡ ಇನ್ನೊಂದು ಮದುವೆ ಆಗಿ ಕಟ್ಕೊಂಡಾಗ ಅವಾಗ ಗೊತ್ತಾಗೋದು ನಿನಗೆ. ಹಾ, ನಾನೇನೋ ನನ್ನ ಫ್ರೆಂಡ್ ಅಲ್ಲ, ಅವಳಿಗೆ ಕಷ್ಟ ಆದ್ರೆ ನನಗೂ ಕಷ್ಟ ಆಗುತ್ತೆ. ಏನೋ ನನ್ನ ಕಷ್ಟ ಸುಖ ಹಂಚ್ಕೊಂಬಕ್ ಒಬ್ಳು ಇದ್ದಂಗೆ ಆಗುತ್ತಲ್ಲ ಅಂತೇಳಿ ನಿನಗೆ ಒಳ್ಳೇದ್ ಮಾಡಕ್ ಹೋದ್ರೆ ನನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತೀಯ? ಹಾ, ನನಗೆ ನಿನ್ನ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಬಕ್ಕೆ ಟೈಮ್ ಇಲ್ಲ, ಹೋಗ್ಬೇಕು. ನಮಗೆ ಗಂಡ, ಮನೆ, ಮನೆ ಎಲ್ಲ ಐತೆ. ಅತ್ತೆ, ನಮ್ಮತ್ತೆ ಕಾಯ್ತಾ ಇರ್ತಾರೆ. ನಾನು ಹೋಗಿ ಅಡುಗೆ ಮಾಡಬೇಕು ಬೇಗ. ಹಾ, ಎಲ್ಲ ಇವಳ ಯಾಕೆ ಹಿಂಗೆ ಮಾತಾಡಿದ್ಲಿ ಇವಳು? ಅಯ್ಯಪ್ಪ, ಎಂದೆಂದೂ ಹಿಂಗೆ ಮಾತಾಡ್ದೋಳಲ್ಲ, ಇವತ್ತು ಯಾಕೆ ಹಿಂಗೆ ಇಷ್ಟು ಜೋರಾಗಿ ಇಷ್ಟು ನಿಷ್ಠುರವಾಗಿ ಮಾತಾಡ್ಬಿಟ್ಲಲ್ಲ? ಏನೋಪ್ಪ, ಏನಾಗೈತೋ ಏನೋ ಇವಳಿಗೆ. ಮಂತಕ್ ಹೋಗೋಣ. ಇದೇನಪ್ಪ ಇದು, ರಾಣಿ ಈ ಥರ ಮಾತಾಡ್ಬಿಟ್ಲು ಇವತ್ತು? ಹಿಂಗೆಲ್ಲ ಮಾತಾಡ್ತಾಳೆ ಅಂತನ ನನ್ನ ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ. ಅಲ್ಲ, ನಾನು ಅಂದ್ರೆ ಎಷ್ಟು ಇಷ್ಟಪಡೋಳು, ಯಾವಾಗಲೂ ಶಿಲ್ಪ ಶಿಲ್ಪ ಅಂತೇಳಿ ಹೇಳ್ಕೊಂಬರೋಳು. ಏನಾದರೂ ಆದರೆ ನನಗೆ ಹೇಳೆ, ನಾನು ಬರ್ತೀನಿ, ನಾನು ನಿನ್ನ ಸಹಾಯಕ್ಕಿದ್ದೀನಿ, ನಿನಗೂ ನನಗೂ ನಾನು ನೀನು ಇಬ್ರು ಒಂದೇನೆ, ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡಿರೋಣ ಅಂತ ಹೇಳಿ ಹೇಳೋಳು. ಹಾಂ, ನಾನು ಜೈಲಿಗೆ ಹೋದಾಗೆಲ್ಲ ನಾನು ಬಿಡಿಸ್ಕೊಂಬರಕ್ಕೆ ಬಂದಿದ್ಲು ನಮ್ಮ ಅತ್ತೆ ಜೊತೆಗೆ. ಇವಾಗ ಏನಾಯ್ತು? ಹಾಂ, ಥು, ನನಗೆ ಅಂತ ಇದ್ದವಳು ಆ ರಾಣಿ ಒಬ್ಳೇನೆ ಈ ಊರಾಗೆ ಸಹಾಯ ಮಾಡಕ್ಕೆ. ಈಗ ಅವಳು ಕೈ ಕೊಟ್ಲಲ್ಲಪ್ಪ. ಈಗ ನನಗೆ ಕಷ್ಟ ಬಂದ್ರೆ ಯಾರ ಹತ್ರ ಹೋಗಿ ಹೇಳ್ಕೊಂಬದು? ಹಾ.
ಏನೋಪ್ಪ, ಎಲ್ಲ ವಿಚಿತ್ರವಾಗಿ ನಡೀತೈತೆ. ಹಾ, ನನ್ನ ತವ್ರ ಮನೆಗೆ ನಮ್ಮಪ್ಪಯ್ಯ ಅಮ್ಮಯ್ಯ ಯಾರೂ ಮಾತಾಡ್ಸಲ್ಲ. ನನ್ನ ತಂಗಿ ಮದುವೆ ಏನಾಯ್ತೋ ಏನೋ, ಬೇರೆ ಕಡೆ ಎಲ್ಲನ ಕೊಟ್ಟು ಮದುವೆ ಮಾಡಿದ್ರೋ ಇಲ್ವೋ ಅದು ಗೊತ್ತಾಗ್ಲಿಲ್ಲ. ಹೋಗಿ ನೋಡ್ಕೊಂಬರೋಣ, ಮಾತಾಡ್ಸ್ಕೊಂಬರೋಣ ಅಂದ್ರೆ ಎಲ್ಲಿ ಮಕ್ಕುಗಿತಾರೋ ಅಂತ ಸುಮ್ಮನಾಗಿದ್ದೀನಿ. ಇಲ್ಲಿರೋ ಸಂಬಂಧಿಕರು ನಮ್ಮ ಅತ್ತೆ ಯಾವಾಗಲೂ ಒಂದ್ಸಲ ಸಿಗ್ತಾರೆ ಅಷ್ಟೇನೆ. ಅವ್ರನ್ನ ಮಾತಾಡ್ಸ್ಬೇಕಂದ್ರೆ ಕದ್ದು ಮುಚ್ಚಿ ಮಾತಾಡ್ಸ್ಬೇಕು. ಈಗ ರಾಣಿ ಬೇರೆ ಹಿಂಗ್ ಮಾಡ್ಬಿಟ್ಲು. ಅಯ್ಯೋ, ಸೇಳಿ ಬೇರೆ ತರಕಾರಿ ವ್ಯಾಪಾರ ಮಾಡ್ತಾಳೆ, ನನ್ನ ಸೇರೋದೇ ಇಲ್ಲ. ನನ್ನ ಗಂಡನು ಕುಡ್ದು ಹುಚ್ಚ ಹೋಯ್ತ ನನ್ನ ಮಗ, ದುಡ್ದಿದ್ದೆಲ್ಲನ. ನಾನು ಹೆಂಗ ಹೋಟ್ಲಾಗತ್ತಾಗೆ ಒಂದೆರಡು ಮುಸ್ರೆ ಗಿಸ್ರೆ ತೊಳೆದು ಹೆಂಗೋ ಅತ್ಲಾಗೆ ಜೀವನ ಸಾಗಿಸ್ತಾ ಇದ್ದೀನಿ. ಮುಂದೆ ಏನಾಗುತ್ತೋ ಏನೋ ದೇವ್ರೇ, ಏನಪ್ಪ ಇದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.